Sound the alarm. I'm
Hi, hello ಎಲ್ಲರಿಗೂ, welcome to Sushmita village girl. ಇವತ್ತು ಬಂದು ನಾನು ಈವ್ನಿಂಗ್ನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಕೈ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು, ಸೊ ಅದಕ್ಕೋಸ್ಕರ ಬೆಳಗ್ಗೆಯಿಂದ ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು 5 ಡೇಸಿಂದನೂ ತುಂಬ ಕೆಲಸ ಇತ್ತು, ಅದಕ್ಕೆ ನಾನು ಅವತ್ತಿಂದ ಸ್ವಲ್ಪ ವ್ಲಾಗ್ನ ಮಾಡೋಕ್ಕಾಗಿಲ್ಲ. ಏನಪ್ಪ ಅಂತ ಅಂದರೆ, ತೋಟದಲ್ಲಿ ಹಸಿಮೆಣ್ಸಿನ್ಕಾಯಿ ಗಿಡಗಳನ್ನ ನೆಟ್ಟಿದ್ದೀವಿ. ಜೊತೆಗೆ ಈಗ ಸ್ವಲ್ಪ ರಾಗಿ ಕೂಡ ಚೆಲ್ಲಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಾನು ಬ್ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ನಾವು ಹಸಿರು ಮೆಣಸಿನ್ಕಾಯಿ ಗಿಡ ಅಂದರೆ ಗ್ರೀನ್ ಚಿಲ್ಲಿ ಗಿಡಗಳನ್ನ ಹಾಕಿರುವಂಥದ್ದು. ಅಲ್ಲಿ ಎಷ್ಟು ಮಣ್ಣು ಕಾಣಿಸ್ತಾ ಇದೆಯಲ್ಲ, ಅಷ್ಟು ಪೂರ್ತಿ ಬರೀ ಹಸಿಮೆಣ್ಸಿನ್ಕಾಯಿ ಗಿಡಗಳನ್ನೇ ಹಾಕಿರುವಂಥದ್ದು. ಹಸಿಮೆಣ್ಸಿನ್ಕಾಯಿ ಗಿಡ ಜೊತೆಗೆ ಸೌತೆಕಾಯಿ ಗಿಡ, ಜೊತೆಗೆ ಸಮ್ ಹುರುಳಿಕಾಯಿ ಗಿಡ, ಆಮೇಲೆ ನಾಟಿ ತರ್ಗುನಿಕಾಯಿ ಅಂತಾರೆ. ಸೊ ನಾಟಿ ತರ್ಗುನಿಕಾಯಿ ಹತ್ರ ಗಿಡ. ಸೊ ಹೀಗೆ ಸ್ವಲ್ಪ ಗಿಡಗಳನ್ನೆಲ್ಲ ಹಾಕಿದ್ದು. ಇಲ್ಲಿ ನೋಡ್ಬೋದು ನೀವು, ಬದನೆಕಾಯಿ, ಮೂಲಂಗಿ, ಜೊತೆಗೆ ಅನಾನಸು, ಈ ಥರ ವೆರೈಟೀಸ್ ಆಫ್ ಗಿಡಗಳನ್ನ ನಾವು ಇಲ್ಲಿ ಹಾಕಿದ್ದೀವಿ. ಅದಕ್ಕೋಸ್ಕರ ಇದರಲ್ಲಿ ಸ್ವಲ್ಪ ಇದು ಕ್ಲೀನಿಂಗು ಅವು ಇವು ಅಂತ ಬ್ಯುಸಿಯಾಗಿರೋದ್ರಿಂದ ನಾನು ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಇಲ್ಲಿ ನೋಡಿ ನೀವು, ನಾವು ತರ್ಗುನಿಕಾಯಿ ಗಿಡ ಅಂತಂದಲ್ಲ ನೋಡಿ, ಇದೇನೇ ತರ್ಗುನಿಕಾಯಿ, ನಾಟಿ ತರ್ಗುನಿಕಾಯಿ. ಅಂದರೆ ಈ ಗಿಡದಲ್ಲಿ ಬಿಡುವಂತಹ ತರ್ಗುನಿಕಾಯಿ ಕಾಳುಗಳು ದೊಡ್ಡ ದೊಡ್ಡಾಗಿರುತ್ತಂತೆ. ಸೊ ಅದಕ್ಕೋಸ್ಕರ ಅದು ಚಿಗುರಿದೆ. ನಿಮಗೆ ಅದನ್ನು ವೀಡಿಯೋ ಮಾಡಿ ತೋರಿಸೋಣ ಅಂತ ಅದನ್ನು ಮಾಡಿದ್ದೀನಿ. ಇದು ಬಂದು ಬದನೆಕಾಯಿ ಗಿಡ, ಮೂಲಂಗಿ ಗಿಡ ನೋಡಿ, ಅದೇನೋ ಸ್ವಲ್ಪ ಹುಳ ಏನೋ ಆಗಿದೆ ಅನಿಸುತ್ತೆ, ಅದಕ್ಕೆ ಎಲೆ ಎಲ್ಲ ಆ ಥರ ಆಗಿಬಿಟ್ಟಿದೆ. ಅದು ಬಂದು ಮೂಲಂಗಿ ಗಿಡ. ಇಲ್ಲಿ ಅನಾನಸ್ ಗಿಡ ಕಾಣಿಸ್ತಾ ಇದೆ. ಜೊತೆಗೆ ಹಸಿಮೆಣ್ಸಿನ್ಕಾಯಿ ಗಿಡ ನೋಡಿ, ಇದು ಆಲ್ರೆಡಿ ಹಾಕಿದ್ದು 6 ಮಂತ್ಸ್ ಆಯ್ತಾ ಬಂತು. ಅವಾಗಿಂದನೂ ಕಾಯಿ ಕೊಡ್ತಾನೇ ಇದೆ, ಅಂದರೆ ಹಸಿಮೆಣ್ಸಿನ್ಕಾಯಿ ಗ್ರೀನ್ ಚಿಲ್ಲಿ ಕೊಡ್ತಾ ಇದೆ. ಇವಾಗ ಕೂಡ ನೀವು ನೋಡ್ಬೋದು, ಒಂದು 3-4 ಕಾಯಿ ಬಿಟ್ಟಿದೆ. ಇಲ್ಲಿ ಬಂದು ಟೊಮೆಟೊ ಗಿಡಗಳನ್ನ ಹಾಕಿದ್ದೀವಿ. ಟೊಮೆಟೊ ಗಿಡಗಳು ನೋಡಿ, ಟೊಮೆಟೊ ಹಣ್ಣು ಆಲ್ರೆಡಿ ಟೊಮೆಟೊ ಹಣ್ಣು ಬಿಟ್ಟಿವೆ, ಆಲ್ಮೋಸ್ಟ್ ಹಣ್ಣು ಕೂಡ ಬಂದಿವೆ ಈಗ. ಸೊ ಇವಕ್ಕೆಲ್ಲ ಸ್ವಲ್ಪ ಕೆಲಸಗಳಿರುತ್ತೆ, ಅಂದರೆ ಕಡ್ಡಿ ಕೊಡೋದು, ಅವು ಬಿದ್ಲುತ್ತೆ. ಸೊ ಅದಕ್ಕೋಸ್ಕರ ಇದು ಬಂದು ಮಾರ್ನಿಂಗಿಂದ ವ್ಲಾಗ್ನ ಮಾಡಿದ್ದೀನಿ. ಅವತ್ತು ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆದು ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಕೆಲವೊಂದು ಫೋಟೋಸ್ ಹಾಕಿದ್ದೀನಿ. ಭೀಮನ ಅಮಾವಾಸ್ಯೆ ದಿನ ಮನೇಲಿ ಪಾದ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಬಂದು ಕೆಂಗಲ್ಗೆ ಬಂದು ಕೆಂಗಲಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಒಂದು ಕೆಲವೊಂದು ಫೋಟೋಸ್ಗಳನ್ನ ತೆಗೆಸ್ಕೊಂಡು, ಮಗುಗೆ ಯಾಕೋ ಹುಷಾರಿರಲಿಲ್ಲ 3 ಡೇಸಿಂದ. ಸೊ ಅವಳಿಗೂ ಕೂಡ ಒಂದು ತಾಯ್ತ ಹಾಕ್ಸ್ಕೊಬೇಕಿತ್ತು. ತಾಯ್ತ ಕೂಡ ಹಾಕಿಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಕೆಲವೊಂದಷ್ಟು ಫೋಟೋಗಳನ್ನೆಲ್ಲ ತಗೊಂಡು ಅಲ್ಲಿಂದ ಹೊರಟು. ಇಲ್ಲಿ ನೋಡಿ ನನ್ನ ಮಗಳು ಯಾವ ಥರ ಡೀಸೆಂಟಾಗಿ ಕೈ ಮುಗಿತಾ ಇದ್ದಾಳೆ ಅಂತ ನೋಡ್ತಾ ಇರ್ಬೋದು ನೀವು.
You melt the ice behind my stone cold eyes. I turn to ashes, but only just sometimes. Inhale your smoke, but you still act surprised. It's not my fault.
ಅಲ್ಲೇ ಕೆಲವೊಂದು ಮೀನುಗಳನ್ನ ಬಿಟ್ಟಿದ್ದರು ಕೆರೆ ಕಲ್ಯಾಣಿ ಒಳಗಡೆ. ಮೀನು ಮತ್ತು ಆಮೆ ಈ ಥರ ಪ್ರಾಣಿಗಳನ್ನೆಲ್ಲ ಬಿಟ್ಟಿದ್ದರು. ನಿಮಗೂ ಕೂಡ ಅದನ್ನು ತೋರ್ಸೋಣ ಅಂತ ಒಂದು ಚಿಕ್ಕದಾಗಿ ವೀಡಿಯೋ ಮಾಡ್ಕೊಬಂದಿದ್ದೀನಿ. ಅಲ್ಲಿ ಕೆಲವೊಬ್ಬರು ಕಡಲೆಪುರಿ ಜೊತೆಗೆ ಬ್ರೆಡ್ ಇವನ್ನೆಲ್ಲ ಮೀನುಗಳಿಗೆ ಹಾಕ್ತಾಯಿದ್ರು ನೋಡಿ. ಅಲ್ಲಲ್ಲಿ ಎಲ್ಲ ಮಲಗಿವೆ, ನೀವು ನೋಡ್ತಾ ಇರ್ಬೋದು. ಅಲ್ಲಲ್ಲೆಲ್ಲ ಮೀನು ಮತ್ತು ಆಮೆಗಳೆಲ್ಲ ಕೂತಿವೆ, ಮಲಗಿವೆ. ಜೊತೆಗೆ ಮನೆಗೆ ಬಂದಮೇಲೆ ನನ್ನ ಮಗಳು ನಮ್ಮ ಅಜ್ಜಿನ ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾ ಇದ್ದಾಳೆ. ಅಂದರೆ ನಮ್ಮ ಅಜ್ಜಿ ಒಬ್ಬರಿದ್ದಾರೆ, ಅವತ್ತು ವೀಡಿಯೋದಲ್ಲಿ ಹಾಕಿದ್ನಲ್ಲ, ಅವರು ಯಾವ ಥರ ನಡೀತಾರೆ ಅನ್ನೋದನ್ನ ಆ್ಯಕ್ಟಿಂಗ್ ಮಾಡಿ ನಿಮ್ಗೆ ಎಲ್ಲರಿಗೂ ತೋರಿಸ್ತಾ ಇದ್ದಾಳೆ ನೋಡಿ. ಮನೇಲಿರೋರ್ಗೆಲ್ಲರಿಗೂ ತೋರಿಸ್ಕೊಂಡು ಆಟ ಆಡ್ಕೊಂಡು ಕೂತಿದ್ಲು. ಇಲ್ಲಿಗೆ ನಾನು ಇವತ್ತಿನ ವ್ಲಾಗ್ನ ಎಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನ್ನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.